Hi friends, welcome on new vlog. ಇವತ್ತು ನಾನು ಒಂದು ಹೊಸ ವ್ಲಾಗ್, ಹೊಸ ಕಂಟೆಂಟ್ನೊಂದಿಗೆ ನಾನು ಇವತ್ತು ಈ ವ್ಲಾಗ್ ನಾನು ಮಾಡ್ತಿದ್ದೀನಿ. ಅದು ಏನಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಓಕೆ ಗೆಳೆಯರೇ, ಇವತ್ತು ಏನಂದರೆ ವಿಶೇಷ ಏನಂದರೆ ಒಂದು ಕಿರು ದೀಪಾವಳಿ ಅಂತ ನಾವು ಆಚರಿಸ್ತೀವಿ. ಆ ಸೆಲೆಬ್ರೇಷನ್ ಈ ವ್ಲಾಗ್ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಕಿರು ದೀಪಾವಳಿ ಅಂತ ಮಾಡ್ತಾರೆ. ಓಕೆನಾ? ತುಂಬ ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇರಲ್ಲ. ನಾನು ಇದನ್ನು ವ್ಲಾಗ್ ಮುಂದುವರಿಸ್ತೀನಿ. ಸೊ ನೀವು ಕರೆಕ್ಟಾಗಿ ನೋಡಿ ತಿಳ್ಕೊಳ್ಳಿ ಯಾವ ಥರ ಕಿರು ದೀಪಾವಳಿ ಮಾಡ್ತಾರೆ ಅಂತ. ಓಕೆನಾ? ಸೊ ಆ ವ್ಲಾಗ್ ಮುಂದುವರ್ಸೋಕ್ಕೆ ಮುಂಚೆ ನಾನು ಒಂದೇ ಒಂದು ನಿಮಗೆ ಕೇಳ್ಕೊತೀನಿ, ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಗೆ ಇಷ್ಟವಾದಲ್ಲಿ ವಿಡಿಯೋ. ಸೊ ಇದೇ ಥರ ನಮಗೆ ಎಂಕರೇಜ್ ಮಾಡ್ತೀರಿ. Okay fine. ಈಗ ಈ ವ್ಲಾಗ್ ಮಾಡೋದಕ್ಕೆ ನಮ್ಮ ಜೊತೆಗೆ ಇನ್ನೊಬ್ಬರು ನನ್ನ ಕಸಿನ್ ಆದಂಥವ್ರು ಪ್ರಜ್ವಲ್ ಅವರು. ಇದಕ್ಕೆ ಮುಂಚೆ ಒಂದು ಬಿರಿಯಾನಿ ರೆಸಿಪಿ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಹಿಂದೆ ನಿಂತ್ಕೊಂಡು ಒಬ್ಬರು ಹಿಂಗೆ ತಲೆ ಆಡಿಸ್ತಿರ್ತಾರೆ. ಸೊ ಅಂಥವ್ರು ಇವತ್ತು ಈ ವ್ಲಾಗಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸೊ ಬನ್ನಿ ಹೋಗೋಣ. ಫಸ್ಟ್ ಅವನ್ನ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು just we can forward the vlog. Okay, hi Prajwal, ಹೇಗಿದ್ದೀರಾ? ತುಂಬ ತಿಂಗಳಾದ್ಮೇಲೆ ನಾವು ಮತ್ತೆ ಭೇಟಿಯಾಗಿ ಒಂದು ವ್ಲಾಗ್, ಹೊಸ ವ್ಲಾಗ್ನ ನಾವು ಮಾಡ್ತಿದ್ದೀವಿ. ಸೊ ಏನನ್ಸುತ್ತೆ ನಿಮಗೆ, ಹೇಗನ್ಸುತ್ತೆ? ಸೊ ಇಷ್ಟು ದಿನ ಹೇಗಿದೆ ಲೈಫ್ ಎಲ್ಲ ಹೇಗಿದೆ? ಸೊ ತುಂಬ ಜನ ನಿಮ್ಗೆ ಕೇಳ್ತಿದ್ದಾರೆ ಫ್ಯಾನ್ಸು. ಸೊ ಹೇಗಿದೆ ಎಲ್ಲ?
ಅಂದರೆ ಇವಾಗ ಯಾವ ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕಂತ?
ನಿಮಗೆ ಈ ಥರನೇ ಖುಷಿ, ಈ ಥರನೇ ಆನ್ಸರ್ ಸಿಗ್ತಾ ಇರುತ್ತೆ. ನೋಡ್ತೀರಿ ಗಾಯ್ಸ್, ನೋಡ್ತೀರಿ. ಸೊ ಓಕೆ ಬನ್ನಿ ಬನ್ನಿ, ಏನು ಹೇಳ್ಬೇಕಂತಿದ್ದಾರೆ ಹೇಳೋಣ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಒತ್ತಿ. ಇದು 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 ಮರ್ತೋಗಿದ್ದೆ ಗಾಯ್ಸ್ ನಾನು. ನೋಡಿ, ಅವು ನೆನೆಸ್ಕೊಂಡು ಆ ಒಂದು ಪಾಯಿಂಟ್ನ ಹೈಲೈಟ್ ಮಾಡಿದಿರ ಹೋಗಿದ್ದೀರಿ ನೀವು, ಬೆಲ್ ಬಟನ್ ನೀವು ಪ್ರೆಸ್ಸೇ ಮಾಡ್ತಿರ್ಲಿಲ್ಲ. ನೋಡಿ, ಇವರೇ ಆ Prajwal, swag Prajwal. Okay fine fine fine. ಅವ್ರು ತುಂಬ ನಾಚಿಕೆ ಸ್ವಭಾವ. ಸೊ ಅದರಿಂದ ನೀವು ಏನು ಅನ್ಕೋಬೇಡಿ, ಅವ್ರು ಒಳ್ಳೆ ಹುಡುಗ. ಎಸ್ ಓಕೆ, ಇವರಿಂದಲೇ ನಮಗೆ ತುಂಬ ರೀಚ್ ಆಗಿದೆ ನಮ್ಮ ವಿಡಿಯೋನ.
ಹೆಣ್ಣಿದ್ರೆ
ಹೇಳಿ. ಸೊ ಏನಂದರೆ ಇವಾಗ ಇನ್ನೊಂದು ಕ್ವಶನ್ ಕೇಳಿದ್ರು ಅವರು, ತುಂಬ ಇಂಪಾರ್ಟೆಂಟ್ ಅವ್ರ ಲೈಫ್ಗೆ. ಇವಾಗ ನೆಕ್ಸ್ಟ್ ಅವ್ರ ಫರ್ದರ್ ಲೈಫ್ನ ಲೀಡ್ ಮಾಡಬೇಕಂದ್ರೆ ಒಂದು ಹೆಣ್ಣನ್ನು ಕೇಳ್ತಿದ್ದಾರೆ ಅವರು. ಯಾರಾದರೂ ಹೆಣ್ಣು ನಿಮ್ಮ ಮನೆಗಳಲ್ಲಿ ಈ ಮದುವೆ ಆಗದಿರೋ ಹೆಣ್ಣು ಇದ್ದಲ್ಲಿ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಕಿಶೋರ್, 7996810054 ಈ ನಂಬರ್ನ ಇಟ್ಕೊಂಡು ಯಾರಾದರೂ ಬ್ರೋಕರ್ಸು ಆ ಥರ ಇದ್ದರೆ ಅವ್ರಿಗೆ ಫಾರ್ವರ್ಡ್ ಮಾಡಿ, ಒಳ್ಳೆ ಒಳ್ಳೆ ಹೆಣ್ಣುಗಳು ತೋರಿಸಿ ಅವನ ಜೀವನಕ್ಕೆ ಸ್ವಲ್ಪ ದಾರಿ ಮಾಡಿಕೊಡಿ.
लगा लिया मैंने तुमसे प्यार करके, तुमसे प्यार।
ಗೈಸ್, ಈಗ ವ್ಲಾಗ್ನ ಮುಂದುವರಿಸ್ತೀನಿ. ಸೊ ಆಚರಣೆಗಳು ಯಾವ ಥರ ಇರುತ್ತೆ, ತಿಂಡಿ ತಿನಿಸುಗಳು ಯಾವ ಥರ ಮಾಡ್ತಾರೆ ಮನೆಯಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಗಾಯ್ಸ್. ನೋಡಿ, ಫಸ್ಟ್ ನಾನು ದೇವ್ರ ಮನೆಯಲ್ಲಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ನಾನು ಇಲ್ಲಿ ಫಸ್ಟ್ ನಾನು ತೋರಿಸ್ತೀನಿ. ಸೊ ನೋಡಿ ನೋಡಿ, ಈ ಥರದೊಂದು ಅಲಂಕಾರವನ್ನು ಮಾಡಿದ್ದಾರೆ. ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ವಿಜೃಂಭಿಸ್ತಿದೆ ನೋಡಿ ಈ ಒಂದು ದೇವರ ಮನೆ. ಸೊ ಹಾಗೇ ಬಂದರೆ ನೋಡಿ, ಇದೇನಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಹಬ್ಬದ ಸ್ಪೆಷಲ್ ಹೋಳಿಗೆ ಅಂತ ಹೇಳ್ತಿದ್ದಾರೆ.
ಹೋಳಿಗೆ.
ಹೋಳಿಗೆ ಅಂತ ಹೇಳ್ತಿದ್ದಾರೆ. ಸೊ ನೋಡಿ ಗಾಯ್ಸ್, ಕಿಚನ್ ರೂಮಲ್ಲಿ ಯಾರಿದ್ದಾರೆ ನೋಡಿ. ಹಿಂದಿನ ವ್ಲಾಗ್ ನೀವು ಬಿರಿಯಾನಿ ರೆಸಿಪಿ ವ್ಲಾಗ್ ನೋಡಿರ್ತೀರಾ. ಸೊ ಅವರೇ ಈಗ ಮತ್ತೆ ಇಲ್ಲಿ ಯಾವುದೋ ಒಂದು ರೆಸಿಪಿ, ನನಗೂ ಗೊತ್ತಿಲ್ಲ ಅದು ಏನ್ ತಯಾರಿಸ್ತಿದ್ದೀರಾ ಅಂತ, ಬಟ್ ಅವರನ್ನೇ ಕೇಳಬೇಕು, ಅವ್ರ ಬಾಯಿಂದನೇ ಕೇಳಬೇಕು. ಏನ್ ತಯಾರಿಸಿದ್ದೀರಾ ಸರ್?
ನೀರೊಟ್ಲು.
ನೀರೊಟ್ಲು. Okay okay sir, thank you, thank you. So ನೋಡಿ, ಹಂಗೆ ನೋಡಿ, ವಡೆ ನೋಡ್ಬೋದು. ಆ ವಡೆ ಆಲ್ರೆಡಿ ರೆಡಿ ಆಗಿದೆ. ಓಕೆ, ಹಾಗೇ ಒಂದು ಅದ್ರ ಹಿಂದೆ ಒಂದು ಅಸಿಸ್ಟೆಂಟ್ ಆಗಿ ಒಂದು ನಾಯಿ ಇಟ್ಕೊಂಡಿದ್ದಾರೆ. ಅವ್ರದ್ದು ಬ್ಲ್ಯಾಕಿ ಅಂತ ಹೆಸರು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕಿರು ದೀಪಾವಳಿ ಅಂದ್ರೆ ಏನು ಅಂತ ನಿಮ್ಗೆಲ್ಲ ಗೊತ್ತಾಗ್ಬೇಕಲ್ವಾ? ಸೊ ಆ ಕಿರು ದೀಪಾವಳಿ ಏತಕ್ಕೆ ಆಚರಿಸ್ತಾರೆ, ಹೇಗೆ ಉಟ್ಕೋತು ಆ ಕಿರು ದೀಪಾವಳಿ, ತುಂಬಾ ಜನಕ್ಕೆ ಅದ್ರ ಬಗ್ಗೆ ನಾಲೆಜ್ ಇರಲ್ಲ. ಸೊ ಅದನ್ನ ತಿಳಿಸೋದಕ್ಕೆ ನಮ್ಮ ತಾಯಿಯವರು ವ್ಲಾಗ್ ಒಂದಿಗೆ ಜಾಯ್ನ್ ಆಗ್ತಿದ್ದಾರೆ. ಸೊ ಅದನ್ನ ತಿಳ್ಕೊಬೇಕಂದ್ರೆ ಬನ್ನಿ ಹೋಗೋಣ, ಅವ್ರ ಹತ್ರನೇ ಹೋಗೋಣ.
ಈ ಹಬ್ಬ ನಾವು ಕಿರ್ದುಳಿ ದೊಡ್ಡ ದೊಡ್ಡ ಹಬ್ಬ ಅನ್ನೋದು ಅಕ್ಕ ಅಕ್ಕ ಹಬ್ಬ. ಅಕ್ಕ ತಂಗಿನ ಕರೆಯಲ್ಲ. ಇದು ಕಿರ್ದೂಳಿ ಅಂತ ತಿಂಗಳಿಗೆ ಬರುವಂಥ ಹಬ್ಬ. ಇದು ಅಕ್ಕನ್ನ ತಂಗಿ ಕರೆಯೋದಿಲ್ಲ, ಆ ಥರ ಮಾಡೋದಿದು. ಇದೇ ಲಾಸ್ಟ್ ಹಬ್ಬ ಇದೆ ನಮ್ಮದು.
ಓಕೆ.
ತುಂಬ ಚೆನ್ನಾಗಿ ಮಾಡಿದ್ದೀರಿ ನೋಡಿ. ಅದರಲ್ಲಿ ಮರದಲ್ಲಿ ಕಜ್ಜಾಯ ಎಲ್ಲ ಇಟ್ಟುಕೊಂಡು ನೋಡಿ ಅಲ್ಲಿ ಈ ಥರ ಮಾಡ್ತೀರಿ. ಈ ಥರ ನೋಮ್ಕೊಂಡು ಬರ್ತೀರಿ ಅಷ್ಟೇ. ನಾವು ತುಂಬ ವೈಭವದಿಂದ ಮಾಡ್ತೀರಿ. ಎಲ್ಲ ಅಡುಗೆಗಳು ಒಂದು 16 ಅಡುಗೆ ಮಾಡ್ತೀರಿ ಇದಕ್ಕೆ.
ಕೆಲಸ ಮಾಡಿ ಮಾಡಿ ಅವ್ರು ಯಾವ ರೀತಿ ಕಾಣಿಸ್ತಿದ್ದಾರೆ ಅಂದ್ರೆ,
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.